ಓ ಇದೇನಪ್ಪ, ಇದೇನು ಇಲ್ಲೇ ಕೂತಿದೆಯಲ್ಲ, ಇನ್ನೂ ಊಟ ಕೊಟ್ಟಿಲ್ವಾ?
ಹಾಂ, ಮರಿ ಕೊಟ್ಟರು. ಏನೋ ಒಂದು ವಿಷಯ ಮಾತಾಡಬೇಕಾಗಿತ್ತು, ಅದಕ್ಕೆ ಕೂತ್ಕೊಂಡೆ, ನೀವು ಬರಗಂಟೆ ಇರಲಿ ಅಂದ್ಬಿಟ್ಟು.
ಏನಪ್ಪ ಅದೇನು ಮಾತಾಡು.
ಏನೂ ಇಲ್ಲ ಕಣ್ರವ, ನಾನು ಬೇರೆ ಊರಿಂದ ಬಂದಿರೋ ನಾನು. ನನಗೆ ಎಲ್ಲಿರಬೇಕು ಏನು ಅಂತ ಒಂಚೂರು ಗೊತ್ತಾಯ್ತಿಲ್ಲ ನನಗೆ. ನಿಮ್ಮ ಮನೆಯೇ ಒಂದು ಕೆಲಸ ಕೆಲಸ ಕೊಟ್ಟರೆ ಹೆಂಗೋ ಕೆಲಸ ಮಾಡ್ಕೊಂಡು ಹೋಯ್ತೀನಿ. ನಾ ಎಲ್ಲರೂ ಹೊಲ್ತಾವ್ ಪಲ್ತಾವೆ ಎಲ್ಲರೂ ಮನೆಗೆ ಕಾಲ ಕಳಿತೀನಿ. ಬೇಕಾದ್ರೆ ಹೊಲ್ತಾವೆ ಎಲ್ಲರೇ ಒಂದು ಅವಕಾಶ ಕೊಟ್ಟರೆ ನೀವು ಗುಡ್ಲು ಗಿಡ್ಲು ಹಾಕೊಂಡು ಇರ್ತೀನಿ ಕಣ್ರವ. ಅಲ್ಲೇ ಹೊಲ್ತಾವ ಕೆಲಸ ಮಾಡ್ಕೊಂಡು ಇರ್ತೀನಿ ನಾನು. ಒಂಚೂರು ಆ ಕೆಲಸಕ್ಕೆ ಅವಕಾಶ ಮಾಡಿಕೊಡ್ರವ. ನೀ ಎತ್ತ ಕೆಲಸ ಮಾಡಿ, ನಾನು ನಿಮಗೆ ಚೆನ್ನಾಗಿ ಕೆಲಸ ಮಾಡ್ತೀನಿ ಹೊಲ್ದಲ್ಲಿಲ್ಲವ.
ಅಯ್ಯೋ ಅಪ್ಪ, ನಾವೇ ಕೂಲಿ ಮಾಡೋರು ಕಣಪ್ಪ, ನಾವೇ ನಿನ್ನ ಕೆಲಸ ಕೊಡವ. ಈಗೇನ ನಮ್ಮ ಅಳಿ ಮಯ್ಯ ಹಿರಿಯಳಿ ಮಯ್ಯ ಒಳ್ಳೇದು ಪಾಪ, ಅವರಿಂದ ಹೆಂಗೋ ನೆಮ್ಮದಿಯಾಗಿ ಮನೇಲಿ ಕಣ್ ಮಗನೇ. ಪಾಪ ನಿನಕ್ಕೆ ಕೆಲಸ ಕೊಡೋಷ್ಟು ನಾವು ದೊಡ್ಡವರಲ್ಲ ಕಣಪ್ಪ. ಅಯ್ಯೋ ನಾವೇ ಕೂಲಿ ಕೆಲಸ ಮಾಡೋರು ಕಣಪ್ಪ, ನಾವೆಲ್ಲಿ ಕೆಲಸ ಕೊಡವ ನಿನಗೆ? ಹೋಗು, ಅಲ್ಲಿ ಪಟೇಲಪ್ಪನ ಮನೆ ಅದೇ, ಅಲ್ಲಿ ಸೇರ್ಕೊ ಕೆಲಸಕ್ಕೆ ಬೇಕಾರೆ ಹೋಗ್ಬಿಟ್ಟು. ಹ್ಞೂ ಅವ್ರ ಮನೆ ಕೆಲಸ ಇರ್ತವೆ. ನಮ್ಮ ಮನೇಲಿ ಏನಿದ್ದದವ ಕೆಲಸ? ನನ್ನ ತಂಗಿ ಮನೇಲಿ ನನ್ನ ತಂಗಿ ಗಣ್ಣೆಯ ನಮ್ಮ ತಂಗಿ ಇಬ್ಬರಿಗೆ ಸಾಕಾಯ್ಕಿಲ್ಲ. ಎರಡು ಎಕರೆ ಜಮೀನವೇ ಅಷ್ಟೇ ಕಣಪ್ಪ, ಅವರೇ ಸರಿಯಾಗಿ ಆರಂಭ ಮಾಡ್ತಾಯಿಲ್ಲ. ಅಯ್ಯೋ ಏನು ಏನಿದದು, ಏನು ಮನೆ ನೋಡ್ಬಿಟ್ಟಂಗಂತ ಇದೆಯಾ? ಅದು ಅಳಿಮಯ ಕಟ್ಕೊಟ್ಟಿರೋ ಮನೆಯೇ, ಇವರು ದುಡ್ಡು ಕೊಟ್ಟರು ಅಳಿಮಯ ಕಟ್ಟಿ ಕೊಟ್ಟಿರೋ ಮನೆ ಕಣಪ್ಪ. ಪಾಪ ಅವ್ರಿಗೆ ತಿನ್ನಕ್ಕಿಟ್ಟಿಲ್ಲ, ಸುಮ್ಕಿರು.
ಅಮ್ಮ ಯಾಕನವ, ನಾನು ಏನು ಸಂಬಳ ಕೇಳಕ್ಕಿಲ್ಲ. ನನಗೆ ಬರೀ ಇರೋಕೆ ಅವಕಾಶ ಮಾಡಿಕೊಡಿ, ಹಂಗೆ ನನಗೆ ಒಂದು ತೊತ್ತು ಇಟ್ಟು ಕೊಟ್ಬಿಡಿ ಸಾಕು. ನಾನು ನಿಯತ್ತಾಗಿ ನಿಮಗೆ ಆರಂಭ ಮಾಡಿ ವ್ಯವಸಾಯದ ಕೆಲಸ ನಾನು ಮಾಡ್ಕೊಡ್ತೀನಿ. ನಿಮ್ದು ಅಮ್ಮ ಇಲ್ಲ ಅಂತ ಮಾತ್ರ ಅನ್ಬೇಡಿ ನೀವು.
ಅಲ್ಲ ಕಣಪ್ಪ, ಇದೇನು ಇಲ್ಲೇ ಮಾಡಬೇಕು ಅಂತ ಏನು ಏನು ಹಾಂ ಅದೇ ಕಂಗಂದಿ ನೀನು ಇಲ್ಲೇ ಕೆಲಸ ಮಾಡಬೇಕು ಅಂತ ಏನು? ಇಲ್ಲಿ ಪಟೇಲಪ್ಪನ ಮನೆ ನಾಳೆ ಸೇರಿಸ್ಕೊಟ್ಟ ನಡಿಯಪ್ಪ.
ಇಲ್ಲ ಕಣವ, ನನಗೆ ಯಾಕೋ ಪಾಪ ನಿಮ್ಮ ನೋಡಿದ್ರೆ ನನಗೆ ಒಂಥರ ಮನ್ಸಿಗೆ ಬೇಜಾರಾಯ್ತದೆ. ಆರಂಭ ಬೇರೆ ಬಿಟ್ಟುಟ್ಟಿವಿ ಅಂತಿದ್ರಲ್ಲ, ನಾನೇನು ಮನೆ ತಗ ಬರೋಕಿಲ್ಲ, ನೀವು ತಪ್ಪು ತಿಳ್ಕೊಬೇಡಿ. ನಾನು ಆ ಥರ ಕೆಟ್ಟವನಲ್ಲ, ನಾನು ವಾಲ್ತಾವೇ ಇರ್ತೀನಿ. ಬೇಕಾರೆ ಊಟ ಮಾಡಕ್ಕೆ ಬೇಕಾದ್ರೆ ಮನೆಗೆ ಬಂದು ಊಟ ಮಾಡ್ಕೊಂಡು ವಾಲ್ತಕ್ಕೆ ಹೋಗಿ ಮನೆ ಕತ್ತೀನಿ ಕಣ್ರವ. ನಾನು ನನ್ನ ಆ ಥರ ಕೆಟ್ಟವನಲ್ಲ, ನಾನು ಎತ್ತ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ನಿಮ್ದು ಅಮ್ಮಯ್ಯ ಕೆಲಸ ಕೊಡ್ರವ. ನನಗೆ ದುಡ್ಡು ಮುಖ್ಯ ಅಲ್ಲ ನನಗೆ, ಪಾಪ ಒಳ್ಳೆ ಜನಗಳು ಮುಖ್ಯ. ನೀವು ಒಳ್ಳೆ ಜನಗಳು ಕಾಣ್ತೀರಿ, ನನಗೆ ಅದಕ್ಕೆ ಇಲ್ಲೇ ಇರಬೇಕು ಅನಿಸ್ತದೆ. ನಿಮ್ದು ಅಮ್ಮಯ್ಯ ಅಂತೀನಿ, ನನಗೆ ಇಲ್ಲೇ ಕೆಲಸ ಮಾಡ್ಕೋಕ್ಕೆ ಅವಕಾಶ ಮಾಡಿಕೊಡಿ. ಹೆಂಗೋ ಒಳ್ಳೆ ದೇವ್ರಂಗಿದ್ದೀರಿ, ನಿಮ್ಮ ಸೇವೆ ಮಾಡೋಕೆ ಅವಕಾಶ ಮಾಡಿಕೊಡ್ರವ.
ಅಯ್ಯೋ ಏನಪ್ಪ ಹಿಂಗಂತ ಇದ್ದೀ? ಅಲ್ಲ ಕಣಪ್ಪ, ನಾವೇ ಅಲ್ಲಿ ಇಲ್ಲಿ ಕೂಲಿ ಕೆಲ್ಸಕ್ಕೆ ಹೋಗೋರು ಕಣಪ್ಪ. ಈಗ ನನ್ನ ಮಗಳು ಮದುವೆ ಆದಮೇಲೆ ನನ್ನ ಹಿರಿಯಳಿ ಮಯ್ಯ ಬಿಡಿಸ್ಬಿಡ್ತು ಕೆಲಸಕ್ಕೆ, ಎಲ್ಲೂ ಕೆಲ್ಸಕ್ಕೆ ಹೋಗೋದು ಬೇಡ ಅಂದ್ಬಿಟ್ಟು ಒಂದು ಸತ್ ಸಾಕೊಂಡು ಅದು ಮೇಯಿಸ್ಕೊಂಡು ಹೆಂಗೋ ಕಾಲ ಕಳ್ಕೊ ಹೋಯ್ತೇವಿ. ನಿನಗೆ ಕೆಲಸಕ್ಕೆ ಕೂಲಿ ಕೊಡ್ದಾನೆ ಕೆಲಸ ಹೆಂಗಪ್ಪ ಮಾಡಿಸ್ಕೊಳವ ನಾವು? ನಮಗೆ ಬೇಜಾರಾಕಿಲ್ವಾ? ನಮಗೂ ಗೊತ್ತು ಕಷ್ಟ ಏನು ಅಂತ. ಈಗ ಕೆಲಸ ಏನು ಹಂಗೆ ಅದ, ಬಿಸಿಲು ಬೆಂಕಿ ಕೆಲಸ ಮಾಡ್ಬಿಟ್ಟು ನೀನು ಹಂಗೆ ಇರಪ್ಪ ಅನ್ನಕ್ಕದಪ್ಪ.
ದೇವ್ರಣ್ಣ, ನಾನು ಏನು ಕೇಳಕ್ಕಿಲ್ಲ ಕಣವ, ಒಂದು ಹೊತ್ತು ಊಟ ಕೇಳ್ತೀನಿ ಅಷ್ಟೇ.
ಓ ಕಾಣಕನಪ್ಪ, ನಾವೇ ಏನಪ್ಪ ಮಾಡವ? ಹ್ಞೂ ಸರಿ ನೋಡು, ಒಂದು ಅರ್ಧ ಗಂಟೆ ಹೋಗ್ಬಿಟ್ಟು ಬರೋ ಹೊತ್ತಾಗಿ ನಾವು ಮಾತಾಡ್ಕೊಂಡು ಹೇಳ್ತೀವಿ ಯಾಕುವೆ.
ಹಾಂ ಸರಿ ಆಯಿತು ಕಣವ, ಬರ್ತೀನಿ. ಒಂಚೂರು ಹತ್ತಾಗ ಹೋಗಿ ಬರ್ತೀನಿ, ಅಷ್ಟಕ್ಕೆ ಮಾತಾಡ್ಕೊಂಡು ಯಾವ್ದಕ್ಕೂ ನಿಮ್ದು ಅಮ್ಮಯ್ಯ ಹೇಳ್ರವ ನನಗೆ.
ಹ್ಞೂ ಹೇಳ್ತೀನಿ ಹೇಳ್ತೀನಿ ಹೋಗಪ್ಪ, ಹೇಳ್ತೀವಿ ಹೋಗು. ನಮ್ಮ ಹೊಟ್ಟೆಯವರು ಬರಲಿ, ನಮ್ಮ ಮಗಳು ಕೇಳ್ಕೊಂಡು ನಾವು ಹೇಳ್ತೀವಿ ಹೋಗು.
ಹ್ಞೂ ಸರಿ ಕಣವ, ಆಯಿತು.
ಅಲ್ಲ ಕನಕ, ನಾವೇ ಆಯ್ಕೊಂತ ಕೂತೀವಿ, ಇವ್ನು ನಮ್ಮ ಮನೆ ಕೆಲಸಕ್ಕೆ ಬರ್ತೀನಿ ಅಂತ ಕುಂತವನಲ್ಲ. ಅಯ್ಯೋ ಕಾಣಕಂತ ಹೋಗತ್ತಾಗೆ. ಅಯ್ಯೋ ಮಗ, ಪಾಪ ಅವ್ನು ಕೇಳ್ಕೊತಾರದೇನು, ಒಂದೊತ್ತು ಊಟ ಕೇಳ್ತಾವನೆ, ಹೆಂಗ ಮಾಡ್ಕೊಂಡು.
ಊಟ ಪಾಟ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಇರ್ತಾನೆ ಬಿಡು ಮಗತಾಗೆ. ಇನ್ನೇನು ಮಾಡಿಯೇ ಹಂಗಾರ ಕನಕ, ಅವ್ನು ನನಗೆ ಯಾಕೋ ಎದುರಿಗೆ ಕನಕ, ನೋಡಕೊಳ ಉತ್ನಕ ಅಂತಾನೆ. ಅದೇ ಹಂಗೆ ಇವನ್ನ ಮನೆ ಒಳಗೆ ಇರ್ಸ್ಕೊಳ್ಳೋದು? ಅದಕ್ಕೆ ಮನೆ ಒಳಗೆ ಕೂಡ ಕಂಡಿಗೆ ಹೊಲ್ತಾವ ಇರ್ತಾನೆ, ಹೊಲ್ತಾ ಗುಡ್ಲದಲ್ಲ ಅಲ್ಲಿ ಅಲ್ಲಿ ಇರ್ತಾನೆ ಬಿಡು. ಹೊಲ್ತಾ ಗುಡ್ಲಿಲ್ವಾ, ಅಲ್ಲಿ ಇರ್ತಾನೆ ಬಿಡು ಮಗ, ತಲೆ ಕೆಡ್ಸ್ಕೊಂಡಿಗೆ ನೀನು. ಏನಿಲ್ಲಕ್ಕ ಸುಮ್ಕಿರು, ಇರ್ಲಂತೆ ತಗೆ. ಪಾಪ ಇಷ್ಟೊಂದು ಕೇಳ್ತದೆ, ಇನ್ನೇನು ಮಾಡಿಯೇ? ಇವ್ರು ಬಂದ್ಬಿಡ್ಲಿ ಸುಮ್ಕಿರು, ಯಾವ್ದಕ್ಕೂ ಒಂದು ಮಾತ ಕೇಳಕ್ಕಾಯ್ತದೆ. ಅವ್ನು ಮುಂದ್ಗಡೆ ಕೇಳಿದ್ರೆ ಬೇಜಾರು ಮಾಡ್ಕೊತಾನೆ ಅಂದ್ಬಿಟ್ಟು ಅತ್ತಗೆ ಅತ್ತ ಅತ್ತಾಗ ಹೋಗಪ್ಪ ಅಂತ ಕಳ್ಸಿದ್ ನಾನು. ಆ, ಸರಿ ಸರಿ ಆಯ್ತು.
ಹೆಂಗೋ ಕೆಲ್ಸಕ್ಕೆ ಒಪ್ಕೊಬಿಟ್ರು ಸಾಕು. ಒಪ್ಕೊಬಿಟ್ರೆ ಹೆಂಗೋ ಅವಳ ಮಕನಾರು ನೋಡ್ಕೊಂಡು ಮಗಿನ ಮಕ ನೋಡ್ಕೊಂಡು ಕಾಲ ಕಳಿಬೋದು ಕಣಪ್ಪ. ನಾನು ಮಾಡಿರೋ ಅನ್ಯಾಯ ಮೋಸಕ್ಕೆ ಇದೊಂದೇ ನನಗೆ. ಓ ಮಾವ ಬರ್ತದೆ. ಅಯ್ಯೋ ಯಾಕೆ ಕಣೆ ತಲೆ ಸುತ್ತಂಗೈತ ಕೂತದಲ್ಲಪ್ಪ. ಬಿರ್ ಬಿರ್ ಮನೆಗೆ ಹೋಗ್ಬಿಡದ. ಓ ಯಜಮಾನ್ರೆ ಯಜಮಾನ್ರೆ ಯಜಮಾನ್ರೆ, ಇದಕ್ಕೆ? ಓ ಯಜಮಾನ್ರೆ ಯಾಕೆ? ಯಾರಪ್ಪ ನೀನು? ಯಾಕೋ ತಲೆ ಸುತ್ತಂಗಾಯ್ತು ಕಣಪ್ಪ. ಯಜಮಾನ್ರೆ, ನಾನು ಭಾಳ ದೂರ ದೂರನು ನಮ್ಮ ಕಡೆಗೆ ಮಳೆ ಬೆಳೆ ಇಲ್ದನೆಯ ಇತ್ತ ಕೆಲಸ ಹುಡುಕ ಬಂದ್ಬಿಟ್ಟೆ. ನೀರು ಕುಡ್ದಿರಾ? ನೀರು ಗೀರು ಏನು ಬೇಡ ಕಣಪ್ಪ, ಏನು ಬೇಡ. ನಮ್ಮ ಮನೆ ಇಲ್ಲೇ ಮಗ, ಒಂಚೂರು ಬಿಟ್ಕೊಟ್ಟಿಯಾ? ಸರಿ ಯಜಮಾನ್ರೆ, ಬನ್ನಿ ಬಿಟ್ಕೊಟ್ಟನು. ನಡೀರಿ ಯಜಮಾನ್ರೆ, ಮೆತ್ತ ನಡೀರಿ, ಹುಷಾರಾಗಿ ಹುಷಾರಾಗಿ ನಡೀರಿ.
ಅದಕ್ಕೆ ಏನಾಯ್ತು?
ಅಯ್ಯೋ ಸುಮ್ಕೆ ಸುಮ್ಕಿರಿ, ಏನೂ ಇಲ್ಲ, ಗಾಬರಿ ಬೇಡ. ಯಾಕೋ ಒಂಚೂರು ತಲೆ ಸುತ್ತಂಗಾಗ್ಬಿಡ್ತು ಪಾಪ. ಯಾವ ಪುಣ್ಯಾತ್ಮ ಇವು ಏನೋ ಬರ್ಲಿಲ್ಲ ಅಂದಿದ್ರೆ ನೆಲಕ್ಕೆ ಮಕಡೆ ಬಿದ್ದು ಮಕ ಗಿಕ ಹೊಡೆದೋಗೋದು.
ಅಯ್ಯೋ ಬನ್ನಿ ಬನ್ನಿ ಕುತ್ಕೊಳ್ಳಿ.
ಅವ್ನು ನಡ್ರಿ ಯಜಮಾನ್ರೆ, ಕುತ್ಕೊಳ್ಳಿ. ಪಾಪ ಯಾರ್ಯಾರು ಪುಣ್ಯಾತ್ಮನೋ, ಇವತ್ತು ನಿನ್ನಿಂದ ನಂಗೆ ಭಾಳ ಸಹಾಯ ಆಯ್ತು ಕಣಪ್ಪ.
ಹೆಂಗೋ ದೇವ್ರು ಒಳ್ಳೇದು ಮಾಡ್ಲಿ ಕಣಪ್ಪ ನಿನಗೆ.
ಅಯ್ಯೋ ಸುಮ್ಕಿರಿ ಅಮ್ಮ, ನಾನು ಹಸ್ತಿ ಕೂತಿದ್ದೆ, ಹೊಟ್ಟೆ ಹಸ್ಕೊಂಡು ಸಾಯಂಗಾಗಿದೆ. ಹೆಂಗೋ ಒಂದು ಹೊತ್ತು ಊಟ ಕೊಟ್ಟು ನನ್ನ ಜೀವ ಉಳಿಸ್ತೀವ ನೀವು.
ಅಷ್ಟು ಟೈಮ್ ಟೈಮ್ಗೆ ಊಟ ಮಾಡಂಗಿಲ್ಲ ಏನಿಲ್ಲ ನೀವು. ಅಲ್ಲ ಹಿಂಗೆ ನೀವು ಆರೋಗ್ಯ ಹಾಳು ಮಾಡ್ಕೊಂಡ್ರೆ ಹೆಂಗೆ? ತಲೆ ಸುತ್ತಿ ಎಲ್ಲಾರು ಬಿದ್ದುಬಿಟ್ರೆ ಹೆಂಗಪ್ಪ ಗತಿ ನೀವು? ಆ, ನೀವು ಸುಮ್ಮನೆ ನೀವು ಹೊಸ ಪಸಲ ಮಾರಾಕ್ಬಿಟ್ಟು ಸುಮ್ಮನಿರಿ.
ಅಲ್ಲ ಕಣತ್ಕಮ್ಮ, ಹೊಸ ಗಿಸಾರ ಮಾರಾಕ್ಬಿಟ್ರೆ ಜೀವನಕ್ಕೆ ಹೆಂಗೆ ಮಾಡಿರಿ? ಎಲ್ಲಕ್ಕೂ ಲಕ್ಷ್ಮೀ ಗಂಡನ್ನೇ ನಾವು ಕೇಳೋಕ್ಕಾದದ? ಅಷ್ಟೋ ಇಷ್ಟೋ ನಾವೇ ನಮ್ಮ ಖರ್ಚಿಗಾಗಷ್ಟನಾರು ನಾವು ಮಾಡ್ಕೋಬೇಕಲ್ವಾ? ಏನು ಕೂತ್ಕೊಂಡು ಏನು ಮಾಡಿರಿ ಸುಮ್ಕಿರಿ, ಏನಿಲ್ಲ ಕಂತೆ.
ನಾನು ಹೇಳ್ತೀನಿ, ಆ, ಅವತ್ತು ಅಕ್ಕ ಹಾಸ್ಪಿಟ್ಲ್ ಕರ್ಕೊ ಹೋಗಿದೆ. ಆ, ಇವ್ರಿಗೆ ಸುಸ್ತು ಸಂಕಟ ಇರ್ತದೆ, ಆಗಾಗ ತಲೆ ಸುತ್ತದೆ, ಅದಕ್ಕೆ ಬಿ ಪಿ ಲೋ ಆಗದೆ ಅಂತ ಅಂದವ್ರು. ಯಾಕೆ ಇವರು ಹಿಂಗೆ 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 ಆಟ ಮಾಡ್ತಾರಲ್ಲ ಚಂದವಾಕ ಹಿಂಗೆ. ನನ್ನ ಹೋಯ್ತಿ ಸುಮ್ಕಿರಿ ಹೊಲ್ತಕ್ಕೆ ಅಂದರೆ ತಾವೇ ಎದ್ದು ಓಡೋಗೋರೆ. ಆಯ್ತು ಸುಮ್ಕಿರಿ, ಯಾವ ಹೊಲನೂ ಬೇಡ ಮನೇನೂ ಬೇಡ, ನೀವು ಚೆನ್ನಾಗಿದ್ರಲ್ವಾ, ಒಸಿ ಸುಧಾರಿಸ್ಕೊಳ್ಳಿ.
ಓರೇ, ನಾನು ಹೇಳಿದ್ನ ಅಪ್ಪರ್ಗೆ ಹೇಳಿ.
ಅಲ್ಲ ರೀ, ಇವರು ಪಾಪ ಊಟ ಹೊಟ್ಟೆ ಸೇರ್ಕೊ ಊಟ ಮಾಡಕ್ಕೆ ಅಂತ ಬಂದಿತ್ತು. ಈಗ ಕೊಟ್ಟು ಈಗ ಕೊಟ್ಮೇಲೆ ಒಂದು ಕೆಲಸ ಇದ್ರು ಕೊಡಿ ಅಂತಾರಲ್ಲ.
ಅಯ್ಯೋ ಅಪ್ಪ, ನಾವೇ ನೋಡಿಲ್ಲ ನಮ್ಮ ಪರಿಸ್ಥಿತಿ ಹಿಂಗೆ ಅದೇ ಕಣಪ್ಪ. ನಿನಗೆ ಗೊತ್ತು, ಇಷ್ಟು ಗಂಟ್ಲು ನಾವು ನಿನ್ನ ಮುಂದ್ಗಡ್ಲೆ ಮಾತಾಡ್ದೋ, ಭಾಳ ಕಷ್ಟದಲ್ಲಿವಿ ಕಣಪ್ಪ ನಾವೇ. ನಿನಗೆ ಸಂಬಳ ಕೊಟ್ಟು ಇಸ್ಕೊಳ್ಳೋಷ್ಟು ದೊಡ್ಡವರಲ್ಲ ನಾವು. ಯಜಮಾನ್ರೆ, ನೀವು ಇಷ್ಟು ಪ್ರೀತಿಯಿಂದ ಮಾತಾಡ್ಸ್ತಿರಲ್ಲ, ನನಗೆ ಅಷ್ಟೇ ಸಾಕು ನೋಡಿ. ನನಗೆ ಏನು ಬೇಡ, ನಾನು ಕೇಳಕ್ಕಿಲ್ಲ. ನಾನು ನಿಯತ್ತಾಗಿ ನಿಮ್ಮ ಹೊಲ್ತವೆಲ್ಲ ಕೆಲಸ ಮಾಡ್ಕೊಂಡು ನಿಮ್ಮ ಹೊಲ್ತವೇ ಬೇಕಾದ್ರೆ ಎಲ್ಲಾರು ಅಲ್ಲೇ ಒಂದು ಗುಡ್ಲ ಕಡೆ ಇರ್ತೀನಿ. ಅವಾಗ ಗುಡ್ಸ್ಲ ಅದೇ ಕಣಪ್ಪ ಹೊಲ್ತವು, ನಮಗೆ ಸಂಬಳ ಕೊಡೋಕೆ ಹಾಕಿಲ್ವಲ್ಲ. ಬೇಡ ನೀವು ಸಂಬಳ ಕೊಡೋದು ನನಗೆ, ಒಂದು ಹೊತ್ತು ಊಟ ಕೊಟ್ಟುಡಿ ಸಾಕು. ಒಂದು ಹೊತ್ತಲ್ದಾರೆ ಮೂರು ಹೊತ್ತೆ ಊಟ ಮಾಡು ಪಾಪ. ಊಟಕ್ಕೆ ದೇವರು ಭಗವಂತ ಬಡ್ಸ್ತಾನ ಕೊಟ್ಟಿಲ್ಲಪ್ಪ, ದುಡ್ಡು ಕಾಸು ಮಾತ್ರ ಇಲ್ಲ ಕಣಪ್ಪ. ಬೇಕಾದ್ರೆ ನೀನು ಬೆಳೆದು ಬೆಳೆಸ್ಲದಿ ಏನೋ ಬಂದಿದ್ರಲ್ಲ ಅಷ್ಟೋ ಇಷ್ಟೋ ಕೊಡ್ತೀನಿ, ಮಾಡ್ಕೊಂಡು ಹೋಗಪ್ಪ. ನೋಡಕ್ಕೆ ಒಳ್ಳೆ ಮನ್ಸು ನಂಗೆ ಕಾಣ್ತೀಯ, ನಿಯತ್ತಾಗಿದೆಯೇ, ಏನೋ ಒಂದು ಒಳ್ಳೇದಾಲಿ, ನಿನ್ನಿಂದ ನಮ್ಗೆ ಒಳ್ಳೇದಾಲಿ, ನಮ್ಮಿಂದ ನಿನ್ಗೆ ಒಳ್ಳೇದಾಲಿ, ಏನೋ ಒಂದು ಮಾಡ್ಕೊ ಹೋಗು. ಭಾಳ ಉಪಕಾರ ಆಗೋಯ್ತು ನಿಮ್ಮಿಂದ, ಭಾಳ ಉಪಕಾರ ಆಗೋಯ್ತು ಯಜಮಾನ್ರೆ. ನಿಮ್ಮ ಋಣ ಈ ಜನ್ಮದಲ್ಲಿ ತೀರ್ಸಕ್ಕಿಲ್ಲ ನಾನು. ಹೆಂಗೋ ನನಗೆ ಕೆಲಸ ಮಾಡೋಕೆ ಅವಕಾಶ ಮಾಡಿಕೊಟ್ರಲ್ಲ, ನನಗೆ ಭಾಳ ಖುಷಿ ಆಯಿತು.
ನೋಡಪ್ಪ, ನಿನ್ಗೆ ಗೊತ್ತು, ನಮ್ಮ ಮನೇಲಿ ಒಂದು ಹೆಣ್ಮಗಳವಳೆ. ನೀನು ಜಾಸ್ತಿ ಇಲ್ಲಿ ಬರಂಗಿಲ್ಲ ನೀನು, ಆಯ್ತಾ? ಊಟ ಮಾಡ್ಕೋಬೇಕು, ಹೋಗಿ ಹೊಲ್ತ ಮನೆಕಬೇಕು. ಕೆಟ್ಟತನ ಕಾಲ, ಜನಗಳು ನಿನಗೆ ಗೊತ್ತಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ.
ನೋಡಿ, ನಾನು ಊಟಕ್ಕೆ ಮಾತ್ರ ಬರ್ತೀನಿ ಕಣವ ಇಲ್ಲಿಗೆ. ನಾನು ಊಟ ಮಾಡ್ಕೊಂಡು ನಾನು ಹೊಲ್ತಕ್ಕೆ ಹೋಗಿ ಮನೆ ಕತ್ತೀನಿ. ನೀವು ಅದ್ರ ಬಗ್ಗೆ ಏನು ಇದು ಮಾಡ್ಕೋಬೇಡಿ. ನಾನು ಆ ಥರ ಹುಡುಗ ಅಲ್ಲ ನಾನು. ಸರಿ ಆಯಿತು, ನಡಿಯಪ್ಪ ನಡಿ, ತೋರಿಸ್ಕೊಟ್ಟನು ಅಲ್ಲವ. ಅಲ್ಲೇ ನಮ್ಮ ಗುಡ್ಲು ಅದೇ, ಅಲ್ಲೇ ಇರುವಂತೆ. ಅಯ್ಯೋ, ನೀವು ಮೊದಲು ಸುಧಾರಿಸ್ಕೊಳ್ಳಿ ನೀವು. ಅವರೇ ಏನೋ ನೀರು ಗೀರು ಏನಾರು ಕೊಡಿ. ಬೇಡ ಕಣಪ್ಪ, ನೀರು ಗೀರು ಏನು ಬೇಡ, ಸುಮಾರಾಗಿ ಆಯಿತು ಈಗ.
ಈಗಲೇ ಹೋಗೋದು ಬೇಡ ಸುಮ್ಕಿರಿ, ಹೋಗೋದು ಬೇಡ ಸುಮ್ಕಿರಿ. ನಾವು ಬೇಕಾದ್ರೆ ಹೋಗಿ ತೋರಿಸ್ಕೊಡ್ತೀನಿ. ಹೊಲ್ತಕ್ಕೆ ಕರ್ಕೊ ಹೋಯ್ತೀನಿ ನಾನು, ಕರ್ಕೊಂಡೋಗಿ ತೋರಿಸ್ಕೊಡ್ತೀನಿ ಗುಡ್ಲ. ಸುಮ್ಕಿರಿ ನೀವು. ನೀವೇ ಹೋಗ್ಬೇಕಾ? ನಾನು ಹೋಗಿ ತೋರಿಸ್ಕೊಡ್ತೀನಿ, ನೀವು ಸುಮ್ಮನೆ ಎಲ್ಲಿರಿ ನೀವು. ಈಗ ಹೆಂಗೋ ಪಾಪ ದೇವ್ರನ್ನಂತೆ ಮನ್ಸ ಪಾಪ ಹೆಂಗೋ ಬಂದದೆ. ಸುಮ್ಕಿರಿ, ಹೆಂಗೋ ಬಗ ಮಾಡ್ಕೊ ಹೋಲಿ.
ಏನು ತಲೆಗೆಡ್ಸ್ಕೊಬೇಡಿ ಕಣ್ರವ, ನಾನು ಭಂಗ ಮಾಡ್ಕೊ ಹೋಯ್ತೀನಿ ಅಲ್ಲನ್ನುವೆ.
ಸರಿ ನಡಿಯಪ್ಪ, ನಡಿ ತೋರಿಸ್ಕೊಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.